ಕರ್ನಾಟಕ ಕಂಡ ಅತ್ಯಂತ ಭ್ರಷ್ಟ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಹೆಗ್ಗಣಗಳದಾವು, ಬೆಂಗಳೂರಿನಲ್ಲಿ ಎಷ್ಟು ಹೆಗ್ಗಣಗಳದಾವು ಅಷ್ಟು ಪ್ರಮಾಣದ ಹಗರಣಗಳನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿತ್ತು. ಕಳೆದ ಹದಿನೈದು ತಿಂಗಳಲ್ಲಿ ದಿನಾನೂ ಒಂದು ಹಗರಣ. ವಾಲ್ಮೀಕಿ ಹಗರಣದಲ್ಲಿ ಎಸ್ ಟಿ ಸಮಾಜದ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿನ ನೂರಕ್ಕೆ ನೂರು ಪರ್ಸೆಂಟ್ ಅಷ್ಟು ಲೂಟಿ ಹೊಡೆದ್ರು. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಹಗರಣ, ವಾಲ್ಮೀಕಿ ನಿಗಮದಲ್ಲಿ ಹಗರಣ, ಟೂರಿಸಂ ಇಲಾಖೆಯಲ್ಲಿ ಹಗರಣ, ಕಾರ್ಮಿಕರ ಇಲಾಖೆಯಲ್ಲಿ ಹಗರಣ. ಸ್ವತಃ ಮುಖ್ಯಮಂತ್ರಿಗಳು ಅವರ ಕುಟುಂಬದವರು ಕೂಡಿ ಕರ್ನಾಟಕ ಕಂಡಂತಹ ಅತ್ಯಂತ ದೊಡ್ಡ ಸ್ಕ್ಯಾಮು ಐದು ಸಾವಿರ ಕೋಟಿ ರೂಪಾಯಿಯ ಮೂಡಾದಲ್ಲಿ ಸ್ವಂತ ಕುಟುಂಬಕ್ಕ ಜಾಗವನ್ನು ತೆಗೆದುಕೊಂಡು ಸಿಕ್ಕಿಬಿದ್ದಂತ ಐದು ಸಾವಿರ ಕೋಟಿಯ ದೊಡ್ಡ ಹಗರಣದ ರೂವಾರಿ ಸಿದ್ದರಾಮಯ್ಯನವರು. ದಿನಕ್ಕೊಂದು ಹಗರಣ. ಇದ್ರ ಬಗ್ಗೆ ನಾವು ಪ್ರಸ್ತಾಪನೆ ಮಾಡಿದಾಗ ಸದನದಲ್ಲಿ ಮೂಡ ಹಗರಣ ಹಗರಣ ಅಲ್ಲ ಅನ್ನೋ ಟೈಪು ತೇಲಿಸ್ಬಿಟ್ರು. ಅದ್ರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಕ್ಕೆ ಅವಕಾಶ ಕೊಡಲಿಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಜನರ ಬೇಡಿಕೆಗೆ ಅನುಗುಣವಾಗಿ ಜನರ ಸ್ಪ ಜನರಿಗೆ ಸ್ಪಂದನೆ ಮಾಡಲಿಕ್ಕೆ ನಾವು ಬೆಂಗಳೂರಿಂದ ಮೈಸೂರು ತನಕ ಇದ್ರ ಬಗ್ಗೆ ವಿಶೇಷ ಯಾತ್ರೆ ಮಾಡಿದಾಗ ಕೂಡ ಈ ಯಾತ್ರೆಯಿಂದ ಏನೂ ಆಗುದಿಲ್ಲ, ಇದರಲ್ಲಿ ನಾನು ಇನ್ವಾಲ್ವ್ ಇಲ್ಲ, ನಮಗೇನು ಸಂಬಂಧ ಇಲ್ಲ ಅನ್ನುವಂಥ ಬಂಡತನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರದರ್ಶನ ಮಾಡಿದರು. ಗವರ್ನರು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಕೊಟ್ಟಾಗ ಗವರ್ನರ್ ಮೇಲೆ ಆರೋಪ ಹೊರಿಸಿದ್ರು. ದಲಿತ ಸಮಾಜದಿಂದ ಬಂದಂತ ಗವರ್ನರ್ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದರು. ಅದರ ಗವರ್ನರ್ ಆದೇಶದ ಮೇಲೆ ಹೈಕೋರ್ಟ್ ಹೋದ್ರು. ಹೈಕೋರ್ಟದಲ್ಲಿ ಏನಾಯ್ತು ಅಂತ ಇಡೀ ರಾಜ್ಯದ ಜನತೆ ನೇರವಾಗಿ ನೋಡ್ತು. ನಮಗೂ ಕೂಡ ಗೊತ್ತಿಲ್ಲದಂಕ ಈ ಮೂಡ ಹಗರಣ ಶುರುವಾದಾಗ ಏನು ಗೊತ್ತಿಲ್ಲದಂತ ಸಾಕಷ್ಟು ವಿಷಯಗಳು ಹೊರಬಂದು, ನನ್ನ ಜೀವನ ಸ್ವಚ್ಛ ಜೀವನ, ನನ್ನ ಜೀವನ ಓಪನ್ ಪುಸ್ತಕ ಅನ್ನುವಂಥ ಸಿದ್ದರಾಮಯ್ಯನವರ ಹೇಳಿಕೆ ಕೇವಲ ಹೇಳಿಕೆ. ಅವರು ಯಾವ ರೀತಿ ಅವರ ಜೀವನ ಭ್ರಷ್ಟಾಚಾರದಿಂದ ತುಂಬೈತಿ, ಅವ್ರು ಯಾವ ರೀತಿ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇಡೀ ರಾಜ್ಯದ ಜನತೆಗೆ ಗೊತ್ತಾಯ್ತು. ಇವತ್ತು ಅವ್ರಿಗೆ ಹೈಕೋರ್ಟ್ ಒಂದ್ ರೀತಿ ಚೀಮಾರಿ ಹಾಕಿ ಗವರ್ನರ್ ಮಾಡಿದಂತೆ ಎನ್ಕ್ವೈರಿ ಎತ್ತಿ ಹಿಡಿದಾಗ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಅವ್ರಿಗೆ ಒಂದೇ ದಿನದಲ್ಲಿ ಎನ್ಕ್ವೈರಿ ಮಾಡಕ ಲೋಕಾಯುಕ್ತಕ್ಕೆ ಹಾಕೈತಿ. ಆದ್ರೂ ಕೂಡ ಸಿದ್ದರಾಮಯ್ಯರು ಏನೂ ಆಗೇ ಇಲ್ಲ ಅನ್ನೋ ಟೈಪ್ ನಡ್ಕೋತಾ ಇದ್ದಾರೆ. ಆ ರೀತಿಯ ಪೋಸಿಂಗನ್ನು ಮಾಡ್ತಿದ್ದಾರೆ. ಅವ್ರು ಕೇಳ್ತಿದ್ದಾರೆ, ಯಾರು ದೇಶದಲ್ಲಿ ಯಾರು ಬೇರೆಯವ್ರು ಯಾರು ಭ್ರಷ್ಟರಿಲ್ಲ ಅಂತ ಹೇಳಿ. ಸಿದ್ದರಾಮಯ್ಯನವರ ದೇಶದಲ್ಲಿ ಬೇರೆಯವರು ಭ್ರಷ್ಟದಾರ ಇಲ್ಲೋ ಅದನ್ನ ಜನ ಕೇಳುವುದಿಲ್ಲ.
ಇವತ್ತು ಮುಖ್ಯಮಂತ್ರಿಯಾಗಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ಏನ್ ಭ್ರಷ್ಟಾಚಾರ ಮಾಡಿರಿ, ಅದ್ರ ಸಂಬಂಧ ನೀವು ಮನೆಗೆ ಹೋಗ್ರಿ, ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆಗಿ ಕ್ಲೀನ್ ಚಿಟ್ ಬಂತಂದ್ರೆ ನೀವು ಇಲ್ಲಿ ಬಂದು ಕುತ್ಕೋರಿ, ನಮಗೇನ್ ಪ್ರಶ್ನೆ ಇಲ್ಲ. ಹಿಂದೆ ಲಾಲ್ ಕೃಷ್ಣ ಅದ್ವಾನಿ ಅವರು, ರಾಮಕೃಷ್ಣ ಹೆಗಡೆ ಅವರು, ಜಾರ್ಜ್ ಫರ್ನಾಂಡಿಸ್ ಅಂತವರು ತಮ್ಮ ಮೇಲೆ ಅಲಿಗೇಷನ್ ಬಂದಾಗ ಅವರು ರಾಜೀನಾಮೆ ಕೊಟ್ಟು ಕ್ಲೀನ್ ಎನ್ಕ್ವೈರಿ ಮಾಡಿ ಮತ್ತೆ ಬಂದು ಕೂತಿದ್ರು. ನೀವು ಶಿಬು ಸೊರೇನು, ಆ ಅರವಿಂದ್ ಕೇಜ್ರಿವಾಲ ಅಂತವರ ಉದಾಹರಣೆ ಕೊಟ್ಟು ಅವ್ರೇನ್ ಜೈಲಿಗೆ ಹೋಗಿಲ್ಲ, ಜೈಲಿಗೆ ಹೋದು ಅವ್ರು ಮುಖ್ಯಮಂತ್ರಿ ಆಗಿಲ್ಲ ಅನ್ನುವಂತ ಮನಸ್ಥಿತಿಯಲ್ಲಿ ಬರಬೇಡ್ರಿ. ಕರ್ನಾಟಕದ ಜನತೆ ಕರ್ನಾಟಕದ ಮುಖ್ಯಮಂತ್ರಿ ಜೈಲಿನಲ್ಲಿ ಕೂತ್ಕೊಂಡು ವಿಧಾನಸೌಧ ನಡೆಸೋದು ಎಕ್ಸ್ಪೆಕ್ಟ್ ಮಾಡುವುದಿಲ್ಲ. ನಿಮಗೆ ವಿನಂತಿ ಮಾಡ್ಕೊಂತೇವೆ, ನಿಮ್ಮ ಮೇಲೆ ಬಹಳ ಗೌರವ ಇದ್ದವ್ರು ಬಹಳ ಜನ ಅದಾರ ಇನ್ನು ಕರ್ನಾಟಕದವ್ರು, ಅವ್ರದೆಲ್ಲ ಗೌರವ ಉಳಿಸ್ಕೋರಿ. ನೀವು ಮರ್ಯಾದೆಯಿಂದ ರಾಜೀನಾಮೆ ಕೊಟ್ಟು ಮುಂದಿನ ಮುಖ್ಯಮಂತ್ರಿಗೆ ಅನುವು ಮಾಡಿಕೊಡ್ರಿ. ಫ್ರೀ ಅಂಡ್ ಫೇರ್ ಎನ್ಕ್ವೈರಿ ಆಗಲಿ, ಅದಾದ್ಮೇಲೆ ಮತ್ತೆ ನೀವು ಬಂದು ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಈ ನಿಮ್ಮ ಬಂಡತನ ಬಿಟ್ಟು ಕರ ರಾಜೀನಾಮೆ ಕೊಡ್ರಿ ಅಂತೇಳಿ ಒತ್ತಾಯ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.